ಖಾಸಗಿ ಬಸ್ಸೊಂದರ ನಿರ್ಲಕ್ಷ್ಯದ ವಿರುದ್ಧ ಪ್ರಯಾಣಿಕರೊಬ್ಬರು ರೊಚ್ಚಿಗೆದ್ದು ಚಾಲಕನನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಪಂಪ್ವೇಲು ಬಳಿ ಬಸ್ ನಿಲ್ಲಿಸಿದ ಪ್ರಯಾಣಿಕ ಈ ಬಸ್ನಲ್ಲಿ ನಾವು bengaluru ಸೇರುತ್ತೇವೆ ಎಂಬ ಬಗ್ಗೆ ಖಾತ್ರಿ ಇಲ್ಲ ಎಂದು ಹೇಳುತ್ತಿರುವುದು ವಿಡಿಯೋದಲ್ಲಿ ದಾಖಲಾಗಿದೆ. ಬಸ್ಸಿನಲ್ಲಿ ಬ್ರೇಕ್ ಲೈಟ್ ಇಂಡಿಕೇಟರ್ ಇಲ್ಲದೆ ಇರುವುದನ್ನು ಪ್ರಯಾಣಿಕ ಉಲ್ಲೇಖಿಸಿದ್ದಾರೆ. ಸೀಟ್ ತಲೆದಿಂಬು ಸರಿಯಾಗಿ ಇಲ್ಲದೆ ಇರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ.
ಇರ್ಲಿ, ನಮ್ಗೆ ಗ್ಯಾರಂಟಿ ಇಲ್ಲ ಈ ಬಸ್ಸಲ್ಲಿ ನಾವು ಜೀವಂತವಾಗಿ ಹೋಗ್ತೀವಿ ಅನ್ನೋ. ಮನುಷ್ಯರ ಬ- ಪ್ರಾಣಕ್ಕೆ ಬೆಲೆ ಇಲ್ವಾ? ಆಟ ಆಡ್ತಾ ಇದ್ದೀರಾ? ಎಲ್ಲರೂ ನೋಡ್ಬೇಕಿದು. ಹಾ, ಮಕ್ಕ ಏನ ಮನ್ಪಿನಿ.